ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮಂಡಲದ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಸರ್ ಅವರು ಸಹ ಆಗಮಿಸಿದರೆ ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಘು ಆಹ್ವಾನಿತರು ಹಾಗೂ ಸಂಘಟನಾ ಚತುರರಾದಂತಹ ಸುರ್ಬಿ ನಾಗರಾಜಣ್ಣನವರು ಹಾಗೂ ಆನಂದ್ ಸರ್ ಅವರು ಹಾಗೂ ಎಸ್ ಸಿ ಮೋರ್ಚಾದ ವಾರ್ಡ್ ಅಧ್ಯಕ್ಷರಾದಂತಹ ಅಂಬರೀಶ್ ರವರು ಹಾಗೂ ಯುವ ಮುಖಂಡರಾದಂತಹ ನಾಗರಾಜ್ ರವರು.
ಹಾಗೂ ರಂಗಸ್ವಾಮಿರವರು ಎಲ್ಲ ಮುಖಂಡರು ಆದಿಯಾಗಿ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನ ಕೋರ್ತಾ ಮೊದಲನೆಯದಾಗಿ ನಾರಾಯಣ
ಸಂವಿಧಾನ ದಿನಾಚರಣೆಯ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದಂತಹ ಗೋಪಾಲಣ್ಣನವರ ಅಧ್ಯಕ್ಷತೆಯಲ್ಲಿ ಹಾಗೂ ಈ ಭಾಗದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ನಗರಸಭಾ ಸದಸ್ಯರಾದಂತಹ ರಾಜೇಂದ್ರ ಕುಮಾರ್ ಸರ್ ಅವರ ಒಂದು ಸಮಕ್ಷಮದಲ್ಲಿ ಹಾಗೂ ನಮ್ಮ ಬೈಲಪ್ಪ ಸರ್ ಅವರು ಏನು ಹೇಳಿದ್ದಾರೆ ಆ ಎಲ್ಲ ಸ್ವಾಗತ ಮಾಡಿದರೆ ಎಲ್ಲ ಹಿರಿಯ ಮುಖಂಡರ ಸಮಕ್ಷಮದಲ್ಲಿ ಇವತ್ತು ಸಂವಿಧಾನ ದಿನಾಚರಣೆಯನ್ನ ನಾವು ಈ ಒಂದು ಭಾಗದಲ್ಲಿ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸನ್ನಿಧಿಯಲ್ಲಿ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಒಂದು ಸಂವಿಧಾನದ ಆಶಯದಂತೆ ಏನು ಪೀಠಿಕೆ ಇದೆ ಅದನ್ನ ಇವತ್ತು ನಾವು ಓದ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ತಮ್ಮ ಹಸ್ತವನ್ನು ಮುಂದೆ ಚಾಚುವುದರ ಮುಖಾಂತರ ಈ ಸಂವಿಧಾನ ಪೀಠಿಕೆಗೆ ತಾವು ಒತ್ತನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸಂವಿಧಾನ ಪೀಠಿಕೆ ತಾವೆಲ್ಲರೂ ಕೂಡ ಜೊತೆಯಾಗಿ ಹೇಳ್ಬೇಕು ಅಂತೇಳಿ ವಿನಂತಿ. ಭಾರತದ ಜನತೆಯಾದ ನಾವು
ಭಾರತದ ಜನತೆಯಾದ ನಾವು
ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ
ಭಾರತದ ಎಲ್ಲ ಪ್ರಜೆಗಳಿಗೆ
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ,
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು,
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ,
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ನಮಗೆಲ್ರಿಗೂ ಕೂಡ ಅವಿಸ್ಮರಣೀಯವಾದ ದಿನ ಅಂತೇಳಿ ನಾನಾದ್ರೂ ಭಾವಿಸ್ತಾ ಇದ್ದೇನೆ.
ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ
ಕಾರಣ ಏನಂತಂದ್ರೆ, ಸ್ವತಂತ್ರ ಬರುವ ಪೂರ್ವದಿಂದನೂ ಕೂಡ ಬ್ರಿಟಿಷರು ಒಂದು ಮಾತನ್ನ ಹೇಳ್ತಾರೆ, ನೀವು ಸಂವಿಧಾನವನ್ನ ರಚನೆ ಮಾಡಿ ಕೊಟ್ರೆ ನಾವು ನಿಮ್ಗೆ ಸಂವಿ ಒಂದು ಸ್ವಾತಂತ್ರ್ಯವನ್ನ ಕೊಡ್ತೇವೆ ಅಂತೇಳಿ ಒಂದು ಕಂಡೀಷನ್ ಅನ್ನ ಹಾಕ್ತಾರೆ. ಅಂದ್ರೆ ಸಂವಿಧಾನ ರಚನೆ ಮಾಡಿ ಯಾವ ತರ ನೀವು ಸರ್ಕಾರ ದೇಶವನ್ನ ಮುನ್ನಡೆಸ್ತೀರಾ ಅದನ್ನ ನೀವು ನಮಗೆ ತೋರಿಸಿದ್ರೆ ಮಾತ್ರ ನಾವು ಸ್ವತಂತ್ರ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಇವರ ನಮ್ಮ ರಾಜಕೀಯ ಮುಖಂಡರುಗಳೆಲ್ಲ ಕೂಡ ಅವತ್ತಿನ ಏನು ಕಾಲಘಟ್ಟದಲ್ಲಿದ್ರು ಅವರೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗ್ತಾರೆ. ಅವಾಗ ಎಲ್ಲರಿಗೂ ಸಾಮಾನ್ಯವಾಗಿ ವಿಚಾರ ಗೊತ್ತಿರುವಂತದ್ದೇ. ಹಾಗಾಗಿ ಬಾಬು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಈ ಒಂದು ಸಮಿತಿಯ ಪ್ರಪ್ರಥಮವಾಗಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ.
Low battery.
ಅದರ ನಂತರ ಇದಕ್ಕೆ ಸೂಕ್ತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರನ್ನೇ ಈ ಸಮಿತಿಯ ಅಧ್ಯಕ್ಷರನ್ನ ಮಾಡಬೇಕು, ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಎಲ್ಲ ಒಮ್ಮತದಿಂದ ತೀರ್ಮಾನ ಮಾಡಿ ಅವರನ್ನ ಸಮಿತಿಯ ಅಧ್ಯಕ್ಷರನ್ನ ಮಾಡ್ತಾರೆ.
Low battery.
ಅದಾದ ನಂತರ ಎರಡು ವರ್ಷ ಹನ್ನೊಂದು ತಿಂಗಳು ಸುಮಾರು ಹದಿನಾಲ್ಕು ದಿನಗಳ ಕಾಲ ಈ ಒಂದು ಸಂವಿಧಾನ ರಚನಾ ಕಾರ್ಯದಲ್ಲಿ ತೊಡಗಿ ಏನು ನವೆಂಬರ್ ಇಪ್ಪತ್ತ ಆರನೇ ತಾರೀಕು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಇದನ್ನ Curd ಸಮಿತಿಯ ಒಂದು ಕರಡು ಪ್ರತಿಯನ್ನ ಅಂಗೀಕಾರ ಮಾಡ್ತದೆ ಸಂಸತ್ತಲ್ಲಿ.
Low battery.
ಆದ್ರೆ ಅವತ್ತಿಂದ ಇದ್ರು ಅವ್ರನ್ನು ಕೂಡ ನಾವು ಗೌರವಯುತವಾಗಿ ಗೌರವಿಸಬೇಕಾದಂತ ಕರ್ತವ್ಯ ನಮ್ದು ಕೂಡ ಇರ್ತದೆ.
Low battery.
ಆದರೆ ಇವತ್ತು ಅಂಬೇಡ್ಕರ್ ಅವರು ಯಾವ ಮಟ್ಟಿಗೆ ಅದನ್ನ ತನ್ನ ಸ್ವಂತ ಕೆಲಸ ಅಂತೇಳಿ ತಗೊಂಡ್ ಮಾಡಿದ್ರು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಸುಮಾರು ಏಳು ಸಾವಿರ ಪುಟಗಳು ಏಳು ಸಾವಿರ ಪುಟಗಳ ಒಂದು ಏನು ಸಂವಿಧಾನದ ಕರಡು ವಿಷಯದ ಮೇಲೆ ಚರ್ಚೆ ಆಗುತ್ತೆ.
Low battery.
ಸಂವಿಧಾನದಲ್ಲಿ ಸುಮಾರು ಎರಡು ತಿಂಗಳು ಅಧಿಕವಾಗಿ ಚರ್ಚೆ ಆದಾಗ ಆ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಅಂಬೇಡ್ಕರ್ ಒಬ್ಬರೇ ಉತ್ತರ ಕೊಡ್ತಾರೆ. ಅಂದ್ರೆ ಏಳು ಸಾವಿರ ಪುಟಗಳ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಏನು ಒಂದು ಸಂಸತ್ತಲ್ಲಿರುವಂತ ಎಲ್ಲ ಸದಸ್ಯರಿಗೆ ಅದರ ಬಗ್ಗೆ ನಿರ್ಣಯ ಕೊಡ್ತಾರಲ್ಲ, ಅದು ಅನುಭವ ಇರೋರಿಗೆ ಮಾತ್ರ ಸಾಧ್ಯ.
Low battery.
ಇವತ್ತು ಕ್ಷೇತ್ರದ ಅಭಿವೃದ್ಧಿಯಲ್ಲಿ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ನಮ್ಮ ಗೋಪಾಲಣ್ಣನವರು ಹೇಗೆ ಅವಿರತವಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಪ್ರತಿ ಬಡವರ ಒಂದು ಮಿಡಿತವನ್ನು ಕೂಡ ಅರಿತುಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
Low battery.
ಇವತ್ತು ಸಹ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೇಗೆ ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ, ಹಾಗೆ ಕೆಲಸ ಮಾಡಿದಾಗ ಮಾತ್ರ ಒಂದು ದೇ ಒಂದು ಕ್ಷೇತ್ರದ ಪ್ರಗತಿ ಹೆಂಗೆ ಕಾಣ್ತೀವಿ, ಹಂಗೆ ಒಂದು ದೇಶದ ಸಮಗ್ರತೆಯನ್ನ ಕಾಪಾಡ್ಕೊಳ್ಬೇಕಂತಂದ್ರೆ ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ತಮ್ಮ ಎಲ್ಲ ಕುಟುಂಬಗಳನ್ನ, ಎಲ್ಲಾ ಸಮಾರಂಭಗಳನ್ನ, ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ತ್ಯಾಗ ಮಾಡಿ ಇದೊಂದೇ ಕೆಲಸಕ್ಕೋಸ್ಕರ ಮೀಸಲಾಗಿಟ್ಟು ಇವತ್ತು ದೇಶವನ್ನ ಕಟ್ಟೋದಕ್ಕೆ ಅವರು ಕಾರಣಕರ್ತರಾಗ್ತಾರೆ.
Low battery.
ಆದ್ರೆ ಎಲ್ಲೋ ಒಂದು ಕಡೆ ಈ ಇಷ್ಟು ವರ್ಷಗಳಲ್ಲಿ ಇಷ್ಟು ಏನು ಸಂಸತ್ತಲ್ಲಿ ಅವರು ಕೆಲಸ ಮಾಡ್ತಾರೆ, ಎರಡೇ ಎರಡು ವಿಚಾರಗಳಲ್ಲಿ ಮಾತ್ರ ದಲಿತರ ಬಗ್ಗೆ ಮಾತಾಡ್ತಾರೆ.
Low battery.
ಇನ್ನು ಮಿಕ್ಕ ಎಲ್ಲ ವಿಷಯಗಳಲ್ಲೂ ಕೂಡ ನಮ್ಮ ದೇಶ ಕಟ್ಟೋ ನಿಟ್ಟಿನಲ್ಲಿ ಮಾತ್ರ ಇವತ್ತು ಅಂಬೇಡ್ಕರ್ ಅವರು ಕೆಲಸ ಮಾಡಿ ದೇಶ ಕಟ್ಟುವಂತ ಕೆಲಸ ಮಾಡಿದ್ದಾರೆ. ಅವ್ರು ಏನು ಸಂವಿಧಾನವನ್ನ ರಚನೆ ಮಾಡಿ ಕೊಟ್ಟಿದ್ದಾರೆ, ಆ ರಚನಾ ಒಂದು ಕಾರ್ಯದಲ್ಲಿ ಅವ್ರು ಏನ್ ಹಾಕೊಟ್ಟಿದ್ದಾರೆ, ಆ ಮಾರ್ಗದಲ್ಲಿ ಇವತ್ತು ನಾವು ನೀವೆಲ್ಲರೂ ಕೂಡ ಒಂದು ನೆಮ್ಮದಿಯಾಗಿ ಜೀವನವನ್ನ ನಡೆಸ್ತಾ ಇದ್ದೇವೆ.
Low battery.
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜ್ಞಾಪಿಸ್ಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮ ಜವಾಬ್ದಾರಿ ಅಂತ ಹೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬೆಳಗ್ಗೆ ಸಾಹೇಬರಿಗೆ ಫೋನ್ ಮಾಡಿದೆ, ಅಣ್ಣ ಈ ತರ ಇದೆ ಅಂತ ತಕ್ಷಣ ಇಮಿಡಿಯೇಟ್ ಆಗಿ ಮಾಡಿ, ಯಾಕೆ ಮೊನ್ನೆ ಮೊದಲೇ ನೀವು ಪ್ರಿಪೇರ್ ಆಗಕ್ಕಿಲ್ವ ಅಂತ ಒಂದು ಮಾತಂದ್ರು.
Low battery.
ಹಾಗಾಗಿ ಯಾಕಂದ್ರೆ ಇದೆಲ್ಲ ತಕ್ಷಣದಲ್ಲಿ ಮಾಡಿದ್ರೆ ಅದಕ್ಕೊಂದು ಯಶಸ್ವಿ ಆಗುತ್ತೆ ಅಂತಾನೂ ಕೂಡ ನಾನು ಈ ಸಂದರ್ಭದಲ್ಲಿ ಸಮಜಾಯಿಷಿ ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ.
Low battery.
ಆದ್ರೆ ಇವೆಲ್ಲ ಪೂರ್ವ ನಿಯೋಜಿತವಾಗಿ ಮಾಡ್ಕೊಂಡ್ರೆ ಇನ್ನೂ ಅದ್ದೂರಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಂಡು ನಮ್ ತಮ್ಮೆಲ್ಲರಿಗೂ ಕೂಡ ಆ, ಧನ್ಯವಾದಗಳನ್ನು ಅರ್ಪಿಸ್ತಾ, ಏನು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಸಂವಿಧಾನ ಕರಡು ಸಮಿತಿಯನ್ನ ನಮ್ಮ ಭಾರತ ದೇಶಕ್ಕೆ ಸಮರ್ಪಣೆ ಮಾಡಿದಂತ ಅಥವಾ ಅಂಗೀಕಾರ ಮಾಡಿದಂತ ಈ ಒಂದು ಸುದಿನ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು
ಹಿಂದೆ ಬನ್ನಿ, ಕಾಣಲ್ಲ, ಹಿಂದೆ ಬನ್ನಿ.
ತಮ್ಮ ಸಂಪೂರ್ಣ ಜೀವನವನ್ನ ಭಾರತ ದೇಶದ ಸಮಗ್ರ ಅಭಿವೃದ್ಧಿಗಾಗಿ, ಭಾರತ ದೇಶ ಯಾವ ರೀತಿ ನಡಿಬೇಕು ಅನ್ನೋ ಒಂದು ಕನಸನ್ನ, ಅಂದ್ರೆ ಭಾರತ ದೇಶದ ಎಲ್ಲ ಮುಖಂಡರು, ಎಲ್ಲ ನಾಗರಿಕರು ಅವರ ಮೇಲೆ ಇಟ್ಟಿದ್ದಂಥ ನಂಬಿಕೆ ಮತ್ತೆ ಕೊಟ್ಟಂತ ಜವಾಬ್ದಾರಿಯನ್ನ ಎಷ್ಟು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ ನಿಭಾಯಿಸಿದ್ದಾರೆ ಅಂತಂದ್ರೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇರೋದೇ ಅದಕ್ಕೆ ಉದಾಹರಣೆ ಅಂತ ಹೇಳಿ ನಾನಾದ್ರೂ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನಾಲ್ಕು ದಿನಗಳ ಕಾಲ, ಅಂದ್ರೆ ಹದಿನಾಲ್ ಹದಿನೇಳು ದಿನಗಳ ಕಾಲ ಇವತ್ತು ಏನು ಸಂವಿಧಾನ ರಚನಾ ಕಾರ್ಯದಲ್ಲಿ ತೊಡಗಿ ದೊಡ್ಡ ದೊಡ್ಡ ವಿದ್ವಾಂಸರು ಅಂತಂದ್ರೆ ಬಹಳಷ್ಟು ಅದರ ಬಗ್ಗೆ ನುರಿತರಾಗಿದ್ದಂಥವ್ರನ್ನು ಕೂಡ ಜೊತೆಯಲ್ಲಿಟ್ಟುಕೊಂಡು ಅವರ ಮಾರ್ಗದರ್ಶನಗಳನ್ನು ತಗೊಂಡು ಬಹಳ ಪ್ರಾಮಾಣಿಕವಾಗಿ ಇವತ್ತು ಪ್ರಪಂಚದಲ್ಲಿರುವಂತಹ ದೊಡ್ಡ ದೊಡ್ಡ ಸಂವಿಧಾನಗಳನ್ನ ಕೂಡ ಸ್ಟಡಿ ಮಾಡಿ, ಅಂದ್ರೆ ಅದನ್ನ ಅಧ್ಯಯನ ಮಾಡಿ ಆ ಒಂದು ಎಲ್ಲ ಅಂಶಗಳನ್ನ ನಮ್ಮ ಭಾರತ ದೇಶಕ್ಕೆ, ಯಾಕಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿರೋದ್ರಿಂದ ನಮ್ಮ ಭಾರತ ದೇಶಕ್ಕೆ ಯಾವ ಮಟ್ಟಕ್ಕೆ ಅದು ಅನುಕೂಲ ಆಗುತ್ತೆ ಅನ್ನೋ ನಿಟ್ಟಲ್ಲಿ ಅಷ್ಟುಗಳನ್ನ ಮಾತ್ರ ಆಯ್ಕೆ ಮಾಡಿ ಇವತ್ತು ನಮ್ಮ ಸಂವಿಧಾನವನ್ನ ರಚನೆ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಸುಮಾರು ಎಪ್ಪತ್ತೈದು ವರ್ಷಗಳು ಬಂದಿದ್ದಾವೆ, ನೂರಕ್ಕೂ ಹೆಚ್ಚು ತಿದ್ದುಪಡಿಗಳಾಗಿದ್ದಾವೆ. ನೂರಕ್ಕೂ ಹೆಚ್ಚು ತಿದ್ದುಪಡಿಗಳಾದರೂ ಕೂಡ ಇವತ್ತು ಸಂವಿಧಾನದ ಆಶಯಗಳಿಗೆ ಯಾವುದೇ ರೀತಿ ಧಕ್ಕೆ ಬರದಂತೆ ಇವತ್ತು ಎಪ್ಪತ್ತೈದು ವರ್ಷಗಳ ನಿರಂತರವಾಗಿ ಸಂವಿಧಾನವನ್ನ ಅನುಸರಿಸ್ತಾ ಇಡೀ ನಮ್ಮ ಭಾರತ ದೇಶ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಸಾಮಾನ್ಯ ನಾಗರಿಕರು ಇರ್ಬೋದು, ಆ ಸಂವಿಧಾನವನ್ನ ಆ ಸಂವಿಧಾನದ ರೀತಿಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಜೀವನವನ್ನ ನಡೆಸ್ತಾ ಇರೋದು ನಿಜವಾಗ್ಲೂ ಬಹಳ ಅದ್ಭುತವಾದಂತ ವಿಚಾರ. ಇವತ್ತು ಇಡೀ ವಿಶ್ವವೇ ಮೆಚ್ಚುವಂತ ಒಂದು ವಿಶೇಷತೆ ಇದರಲ್ಲಿ ಅಡಗಿದೆ. ಹಾಗಾಗಿ ಅವರು ಪಟ್ಟಂತ ಆ ಶ್ರಮ, ಅವರು ಮಾಡಿದಂತ ತ್ಯಾಗ, ಇವೆಲ್ಲವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಸಂವಿಧಾನ, ಇಂಥ ಒಂದು ಸುಂದರ ಸಂವಿಧಾನವನ್ನ ಕೊಟ್ಟಂತ ಸಂವಿಧಾನ ಶಿಲ್ಪಿಗೆ ನಮ್ಮ ಭಾವಪೂರ್ಣ ಆ ಕೃತಜ್ಞತೆಗಳನ್ನ ಮನದಾಳದಿಂದ ನಾವು ಹಾರೈಸ್ತಾ ಇದನ್ನ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅಂತ ಒಂದು ನೆಮ್ಮದಿ ಜೀವನ ಕೊಟ್ಟಂತ ಪುಣ್ಯಾತ್ಮನಿಗೆ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತಿಗೆ ವಿದಾಯವನ್ನ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.
ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಏನು ಮಾನವ ಕುಲ ಇದೆಯೋ ಅದಕ್ಕೆ ಇವತ್ತು ಸಂವಿಧಾನ ಕೊಟ್ಟಂಥ ಪುಣ್ಯಾತ್ಮಂದಿ ಇವತ್ತು ಅವ್ರನ್ನೆಲ್ಲ ನೆನೆಸ್ಕೊಂಡಂಥ ದಿನ. ಇಡೀ ರಾಜಕೀಯ ಬೇಡ ಬಿಡಿ, ರಾಜಕೀಯ ಅಂದರೆ ಎಲ್ಲದಕ್ಕೂ ಇದಾಗುತ್ತೆ. ಮಾನವ ಕುಲ, ಮಾನವ ಕುಲಕ್ಕೆ ಒಂದು ಸ್ಫೂರ್ತಿಯಾದಂಥ ಸಂವಿಧಾನ ಕೊಟ್ಟಂಥ ಪುಣ್ಯಾತ್ಮಂದು ಇವತ್ತು ಸಂವಿಧಾನ ದಿನದಂದು ಎಲ್ಲ ಮಾನವ ಕುಲದವರು ಇವತ್ತು ನೆನೆಸ್ಕೊಂಡು ಪೂಜೆ ಮಾಡಿದ್ರೆ ಇದ್ದಿದ್ದು ಒಳ್ಳೇದಾಗುತ್ತೆ. ಎಷ್ಟೋ ಜನಕ್ಕೆ ಆಗುತ್ತೆ, ಎಷ್ಟೋ ಜನಕ್ಕೆ ಆಗಲ್ಲ. ಇವತ್ತು ಸಂವಿಧಾನ ಅಡಿಯಲ್ಲಿ ಎಲ್ಲ ಬದುಕ್ತಾ ಇದ್ದೀರಿ, ಎಲ್ಲ ಬದುಕ್ತಾ ಇದ್ದೀರಿ. ಪ್ರತಿಯೊಂದು ರೇಷನ್ ಕಾರ್ಡಿಂದ ಹಿಡ್ದು ವೋಟರ್ I ಡಿಯಿಂದ ಹಿಡ್ದು ಎಲ್ಲ ನಮ್ಮ ಮಕ್ಕಳು ಮರಿ ಎಲ್ಲ ತಿಂತವ್ರೆ. ಅದು ಸಂವಿಧಾನ ಅಡಿ. ದಯಮಾಡಿ ಇನ್ನು ಮುಂದೆ ಆದ್ರೂ ಸಂವಿಧಾನಕ್ಕೊಂದು ಅರ್ಥಪೂರ್ಣಕವಾಗಿ ಒಂದು ದಿನ ಬಂದಾಗ ಎಲ್ಲರೂ ಅದನ್ನು ಆಚರಣೆ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ಜೈ ಭೀಮ್.